Sunscreen ಆಗಿ ಕೂಡ ಯೂಸ್ ಮಾಡ್ಬೋದು and day cream, night cream ಯಾವುದೇ ರೀತಿ ಕೂಡ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಬಾಡಿ ಲೋಷನ್ ಕೂಡ ಥರನೂ ಯೂಸ್ ಮಾಡ್ಕೋಬೋದು. ನೀವು ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಅಂತಲೇ ಹೇಳ್ಬೋದು ಈ ಹೋಮ್ ಮೇಡ್ ಕ್ರೀಮ್. ತುಂಬಾ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಸಾಕು ಇದಕ್ಕೆ. ಸೊ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈ ಹೋಮ್ ಮೇಡ್ ಕ್ರೀಮ್ಗೆ ನಾನು ಬಳಸ್ತಾ ಇರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಸೌತೆಕಾಯಿ ಮತ್ತು ಬಾದಾಮ್ ಆಯಿಲ್, ಆಲೋವೆರಾ ಜೆಲ್, ಮೂರು ಐಟಮ್ಸ್ ಅಷ್ಟೇ. ಸೊ ನಾನು ಮೊದ ಬಳಸ್ತಾ ಇರೋ ಮೊದಲನೇ ಇಂಗ್ರೀಡಿಯೆಂಟ್ ಸೌತೆಕಾಯಿ. ಸೌತೆಕಾಯಿ ಎಲ್ರಿಗೂ ಗೊತ್ತು, ಡೈಜೆಷನ್ಗೂ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದರಲ್ಲಿ ನೀರಿನ ಅಂಶ ಹೆಚ್ಚಾಗಿರೋದ್ರಿಂದ ಯಾವುದೇ ನೀರು ಬೆರೆಸುವಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ ಇದು ನಮ್ಮ ಬಾಡಿಯಲ್ಲಿ ಹೈಡ್ರೇಟ್ ಆಗಿರೋದಕ್ಕೆ, ಅಂದ್ರೆ ನೀರಿನ ಅಂಶ ಕಡಿಮೆ ಆಗದೆ ಇರೋ ಹಾಗೆ ಹೈಡ್ರೇಟ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದು ಸಿಪ್ಪೆ ಸಮೇತ ನಾವು ತುರಿದಿಟ್ಕೊಂಡಿರೋದು. ನೀವು ಮಿಕ್ಸಿ ಮಾಡೋದ್ರಿಂದ ಆ ಸಿಪ್ಪೆ ಮೇಲೆ ಆ ಒಟ್ಟುಗಳು ಹಾಗೆ ಇದ್ಬಿಡುತ್ತೆ ಆ್ಯಂಡ್ ಕಂಪ್ಲೀಟ್ ಜ್ಯೂಸ್ ನಿಮಗೆ ಸಿಗೋದಿಲ್ಲ. ಸೊ ಅದಕ್ಕೆ ನಾನು ಇವಾಗ ತುರಿದಿಟ್ಕೊಂಡಿದ್ದೀನಿ. ಈ ತುರಿದಿರೋ ಸೌತೆಕಾಯಿನ ನಾವು ಫಿಲ್ಟರ್ ಮಾಡಿಕೊಂಡು ಅದರ ಜ್ಯೂಸನ್ನು ಮಾತ್ರ ತಗೋಬೇಕಾಗುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಬಾದಾಮ್ ಆಯಿಲು. ಬಾದಾಮ್ ಆಯಿಲು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸನ್ನು ಕೊಡೋದಿಲ್ಲ. ನಾವು ಸಣ್ಣ ಎಳೆ ಮಕ್ಕಳಿಗೂ ಕೂಡ ಬಾಡಿ ಮಸಾಜ್ ಮಾಡೋದಕ್ಕೆ ಬಾದಾಮ್ ಆಯಿಲನ್ನು ಯೂಸ್ ಮಾಡ್ತೀವಿ. ಆ್ಯಂಡ್ ಇದು the best option ಅಂತಲೇ ಹೇಳ್ಬೋದು. ಮಕ್ಳಿಗಾಗಿರ್ಬೋದು, ಈ ದೊಡ್ಡವ್ರಿಗಾಗಿರ್ಬೋದು, ಬಾಡಿ ಮಸಾಜ್ಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾಕಂದರೆ ಅದು ನ್ಯಾಚುರಲ್ ಆದ ಗ್ಲೋ ಅನ್ನು ಕೊಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು aloe vera gel. Aloe vera gel ಸಾಮಾನ್ಯವಾಗಿ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ನಮ್ಮ ಮನೆಗಳಲ್ಲಿ ಪಾಟಲ್ಲೂ ಕೂಡ ಇರುತ್ತೆ. ನಾವು ಯಾವ ಆಲೋವೆರಾ ಜೆಲ್ ಬೇಕಾದ್ರೂ ತಗೋಬೋದು. ಪಾಟಲ್ ಆಗಿರ್ಬೋದು ಅಥವಾ ಆಚೆಗಡೆ ಆರ್ಗ್ಯಾನಿಕ್ ಆಗಿ ಸಿಗೋವಂಥದ್ದಾಗಿರ್ಬೋದು, ಯಾವುದೇ ರೀತಿಯ ಆಲೋವೆರಾ ಜೆಲ್ ಬಳಸಿದ್ರು ಪರವಾಗಿಲ್ಲ. ಈ ಹೋಮ್ ರೆಮಿಡಿಯನ್ನ ಇನ್ ಹೀರೋ ಇಂಗ್ರೀಡಿಯೆಂಟ್ ಅಂದ್ರೆ ಆಲೋವೆರಾ ಜೆಲ್. ಸೊ ಈ ಮೂರು ಐಟಮ್ ಅನ್ನ ಬಳಸ್ಕೊಂಡು ಯಾವ ರೀತಿ ಹೋಮ್ ಮೇಡ್ ಕ್ರೀಮ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ನಾವು ಈ ಸೌತೆಕಾಯಿ ಏನಿದೆ ಅದನ್ನ ತುರಿದಿಟ್ಕೊಂಡಿದೀವಲ್ಲ, ಅದನ್ನ ಕಂಪ್ಲೀಟ್ ಆಗಿ ಒಂದು ಫಿಲ್ಟರ್ಗೆ ಹಾಕಿ ಫಿಲ್ಟರ್ ಮಾಡ್ಕೊಳ್ಳೋಣ. ಯಾವುದೇ ನೀರಿನ ಅವಶ್ಯಕತೆ ಇಲ್ಲ. ರೋಸ್ ವಾಟರ್ ಆಗಿರ್ಬೋದು ಪ್ಲಸ್ ಯಾವುದು ಬೇಕಾಗಿಲ್ಲ, ಯಾಕಂದ್ರೆ ಸೌತೆಕಾಯಲ್ಲೇ ನೀರಿನ ಅಂಶ ಹೆಚ್ಚಾಗಿದೆ. ಆ್ಯಂಡ್ ಸೌತೆಕಾಯಿ ಸೇವಿಸೋದಕ್ಕೂ ತುಂಬ ಒಳ್ಳೆಯದು, ತ್ವಚೆ ಮೇಲೆ ಹಚ್ಚೋದಕ್ಕೂ ಕೂಡ ಒಳ್ಳೆಯದು. ಬಿ ಪಿಯನ್ನು ಕೂಡ ಕಂಟ್ರೋಲಲ್ಲಿ ಇಡುತ್ತೆ ನಾವು ಸೇವಿಸೋದ್ರಿಂದ, ಡೈಜೆಷನ್ ಆಗುತ್ತೆ. ಸೊ ಈ ರೀತಿ ಕಂಪ್ಲೀಟ್ ಜ್ಯೂಸ್ ಸಿಕ್ಕಿದೆ ನಮಗೆ, ಸೌತೆಕಾಯಿ ಜ್ಯೂಸ್. ಸೊ ಈ ಸೌತೆಕಾಯಿ ಜ್ಯೂಸ್ಗೆ ನಾವಿವಾಗ ಒಂದು ಸ್ಪೂನ್ ಬಾದಾಮ್ ಆಯಿಲನ್ನು ಹಾಕೊಳ್ಳೋಣ. ಈಗ ಈ ಸೌತೆಕಾಯಿ ಜ್ಯೂಸ್ಗೆ ನಾವು ಒಂದು ಸ್ಪೂನ್ ಬಾದಾಮ್ ಆಯಿಲನ್ನು ಹಾಕಿದ್ದೀವಿ. ಈಗ ಎರಡು ಸ್ಪೂನ್ ಆಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡೋಣ. ಮೂರು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿ ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಐದು ನಿಮಿಷ ಮಿಕ್ಸ್ ಮಾಡೋದ್ರಿಂದ ಅದು ಕಂಪ್ಲೀಟ್ ನೀರೇನಿದೆ ಅದು ಈ ರೀತಿ ಗಟ್ಟಿ ಆಗುತ್ತೆ, ಕ್ರೀಮ್ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ಇದು ನೀವು ಟೋನರ್ ಆಗಿ ಕೂಡ ಯೂಸ್ ಮಾಡ್ಬೋದು ಅಥವಾ ಡೇ ಕ್ರೀಮ್ ಅದು ಕೂಡ ಯೂಸ್ ಮಾಡ್ಬೋದು. ರಾತ್ರಿ ಮಲಗಬೇಕಾದ್ರೆ ನೈಟ್ ಕ್ರೀಮ್ ಆಗಿ ಕೂಡ ಹೆಲ್ ಯೂಸ್ ಮಾಡ್ಬೋದು, ಮಾಯಿಶ್ಚರೈಸರ್ ಆಗಿ ಕೂಡ ಎಲ್ಲಿ ಯೂಸ್ ಮಾಡ್ಬೋದು, ಅಥವಾ ಬಾಡಿಗೆ ನೀವು ಮಸಾಜ್ ಮಾಡೋದಕ್ಕೂ ಕೂಡ ಯೂಸ್ ಮಾಡ್ಬೋದು. ಯಾವುದೇ ರೀತಿ ಯೂಸ್ ಮಾಡಿದ್ರು ತುಂಬಾನೇ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ಆಗುತ್ತೆ.
ಆ್ಯಂಡ್ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿದೆ. ನೀವು ಬಾಡಿ ಲೋಷನ್ ಆಗಿ ಯೂಸ್ ಮಾಡಿದ್ರೆ ನೀವು ಹಾಕೊಂಡು ಹೋಗೋದ್ರಿಂದ ಬಾಡಿ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಡಿಯೋಡ್ರೆಂಟ್ ಅಥವಾ ಪರ್ಫ್ಯೂಮ್ನ ಅವಶ್ಯಕತೆ ಇಲ್ಲ, ಇದರಲ್ಲೇ ತುಂಬ ಚೆನ್ನಾಗಿದೆ. ಬಾದಾಮ್ ಆಯಿಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಸ್ಮೆಲ್ಲು. ಸೌತೆಕಾಯಿ ಆಗಿರ್ಬೋದು, ಆಲೋವೆರಾ ಜೆಲ್ ಆಗಿರ್ಬೋದು, ಸೊ ಮೂರು ಕೂಡ ತುಂಬ ಒಳ್ಳೆಯ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಈ ರೀತಿ ಕ್ರೀಮ್ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ಇದನ್ನು ನೀವು ತಗೊಂಡು ಜಸ್ಟ್ ಬಾಡಿ ಲೋಷನ್ ಥರ ಈ ಥರ ಹಚ್ಚಿ ಬಿಡೋದ್ರಿಂದ ನೀವು ಸ್ಕಿನ್ ಡ್ರೈ ಆಗಿದ್ರೆ ಅದು ಹೈಡ್ರೇಟ್ ಆಗುತ್ತೆ ಆ್ಯಂಡ್ ಡೆಡ್ ಸ್ಕಿನ್ಸ್ಗಳು ತೆಗ್ದಾಕತ್ತೆ, ಪಿಂಪಲ್ಸ್ ಆಗಿದ್ರೆ ಅದನ್ನು ಹೋಗಲಾಡ್ಸುತ್ತೆ. ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಒಂದು ಸೊಲ್ಯೂಷನ್ ಅಂತ ಹೇಳ್ಬೋದು ಈ ಹೋಮ್ ಮೇಡ್ ಕ್ರೀಮ್.